ಇದು ಯಾರಿಗೆಲ್ಲ ಪಿಂಪಲ್ಸ್ ಆಗಿ ಕಲೆ ಉಳ್ಕೊಂಡಿರುತ್ತೆ ಅಥವಾ ಪದೇ ಪದೇ ಪಿಂಪಲ್ಸ್ ಆಗ್ತಾ ಇರುತ್ತೆ. ನಮಸ್ತೆ ಎಲ್ಲ ವೀಕ್ಷಕರಿಗೂ. ವೀಕ್ಷಕರೇ, ನಾನು ನಿಮ್ಮ ಹರೀಶ್. ಇದೇನ್ ನೋಡ್ತಾ ಇದೀರಲ್ಲ, ಇದು ಹಿಂಗಲಾರದ ಹಣ್ಣು ಅಂತ ಬಹಳಷ್ಟು ಜನಕ್ಕೆ ಗೊತ್ತಿದೆ. ಇದು ಇದು ಪ್ರಮುಖವಾಗಿ ಕೆಲವರು ಲಿವರ್ ಜಾಂಡೀಸ್ ಆಗಿದ್ರೆ, ಮತ್ತೆ ಕಾನ್ಸ್ಟಿಪೇಷನ್ ಆಗಿದ್ರೆ, ಮಲಬದ್ಧತೆ, ಹಾಗೆ ವೈರಲ್ ಫೀವರು, ಫೀವರ್ ಜ್ವರಕ್ಕೂ ಕೂಡ ಆಗತ್ತೆ, ಹಾಗೆ ಬಾಡಿನ ಡಿಟಾಕ್ಸ್ ಮಾಡೋಕ್ಕೂ ಕೂಡ ಇದನ್ನ ಬಳಸ್ತಾರೆ. ಆದರೆ ಪ್ರಮುಖವಾಗಿ ಮತ್ತೊಂದಿದೆ, ಇದು ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. ಇದು ಯಾರಿಗೆಲ್ಲ ಪಿಂಪಲ್ಸ್ ಆಗಿ ಕಲೆ ಉಳ್ಕೊಂಡಿರುತ್ತೆ ಅಥವಾ ಪದೇ ಪದೇ ಪಿಂಪಲ್ಸ್ ಆಗ್ತಾ ಇರುತ್ತೆ, ಪಿಂಪಲ್ಸ್ ಆಗಿ ಓಪನ್ ಪೋರ್ಸ್ ಆಗಿರುತ್ತೆ, ಗುಳ್ಳೆಗಳಾದ ನಂತರ ಗುಳಿ ಥರ ಬಿದ್ದಿರುತ್ತೆ ನೋಡಿ. ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಹೋಗಿಲ್ಲ ಅಂದ್ರೂ ಕೂಡ ಕಲೆಗಳು ಹೋಗುತ್ತೆ, ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಾದರೂ ಆ ಓಪನ್ ಪೋರ್ಸ್ ಎಲ್ಲ ಮುಚ್ಕೊಳ್ತಾ ಬರುತ್ತೆ. ಸೊ ಹೇಗೆ ಹೇಗೆ ಬಳಸ್ಬೇಕು ಇದನ್ನ ಅಂದರೆ, ಪ್ರಮುಖವಾಗಿ ಇದು ಮೇಲ್ಗಡೆ ಸಿಪ್ಪೆ ತೆಗೆದು ಎಲ್ಲ ಮೇಣ ಬಳಸ್ಕೋತಾರೆ. ಅಂದರೆ ಈ ಹೊಟ್ಟೆ ಕ್ಲೀನಿಂಗ್ ಆಗಿರ್ಬೋದು, ಲಿವರ್ ಪ್ರಾ ಜಾಂಡೀಸ್ಗಾಗಿರ್ಬೋದು. ಆದರೆ ಒಳಗಡೆ ಬೀಜ, ಈ ಬೀಜ ಇದೆಯಲ್ಲ, ಇದರಿಂದ ಭಾಳಷ್ಟು ಉಪಯೋಗ. ಈಗ ಹೇಳಿದ್ನಲ್ಲ ನಾನು, ಹೇಗೆ ಈ ಬೀಜವನ್ನು ತಗೊಂಡು ಒಳಗಡೆ ನೋಡಿ ಎಲ್ಲ ಕೆರೆದ್ಬಿಟ್ಟು ಸ್ಪೂನಲ್ಲಿ ಆ ಬೀಜ ಏನಿದೆ ಅದನ್ನು ನೀರಲ್ಲಿ ಕಲ್ಲಲ್ಲಿ ಒಂದು ತೇಯ್ಬೇಕು, ನೀರು ಹಾಕ್ಬಿಟ್ಟು ಕಲ್ಲಲ್ಲಿ ತೇದ್ಬಿಟ್ಟು ಆ ಏನು ಬರುತ್ತೆ ತೇದಿರುವಂಥದ್ದನ್ನ ನೀವು ಹಚ್ಕೊಳ್ತಾ ಬಂದರೆ ಮುಖದ ಕಾಂತಿ ಕೂಡ ಹೆಚ್ಚಾಗತ್ತೆ, ಗುಳ್ಳೆಗಳು ಕೂಡ ಕಡಿಮೆ ಆಗತ್ತೆ, ಓಪನ್ ಪೋರ್ ಸ್ವಲ್ಪ ಪ್ರಮಾಣದಲ್ಲಿ ಆದರೂ ನಿಮಗೆ ರಿಸಲ್ಟ್ ಬರುತ್ತೆ. ಯಾಕಂದ್ರೆ ಇದರಲ್ಲಿ ಅಷ್ಟೊಂದು ಔಷಧಿ ಗುಣ ಇದೆ. ಇದನ್ನ ಯಾರು ರೆಗ್ಯುಲರ್ ಆಗಿ ಸ್ವಲ್ಪ ದಿನಗಳ ಕಾಲ ಇದನ್ನ ತೇಯ್ದು ಬಿಟ್ಟು ಯೂಸ್ ಮಾಡ್ತಾ ಬರ್ತಾರೆ, ಒಳ್ಳೆ ರಿಸಲ್ಟ್ ಬರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಾಲೋ ಮಾಡಿಲ್ಲ ಅಂದ್ರೆ ದಯವಿಟ್ಟು ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. ಧನ್ಯವಾದ.
ಹಾಕೋದು ಈ ಸೋಪ್ ಹಚ್ಚಿದ್ಮೇಲೆ ಕ್ಲಿಯರ್ ಆಗಿದೆ ನೋಡಿ.
ಹರೀಶ್ ಅವರೇ,
ಈಗಿನ ಯಾವಾಗಲೂ
ನೋಡಿ ಎಷ್ಟು ಕ್ಲಿಯರ್ ಆಗಿದೆ ನೋಡಿ ಸ್ಕಿನ್.
ಹೌದು, ಗ್ಲೋ ಬರ್ತಿದೆ.
ಹ್ಮ್ ಗ್ಲೋ ಬರ್ತಾ ಇದೆ. ಮುಂಚೆ ಎಲ್ಲ ಫೇಸ್ ವಾಶ್ ಎಲ್ಲ ಹಾಕ್ತಾ ಇದ್ವಿ, ಏನ್ ಹಾಕಿದ್ರು ಕಡಿಮೆ ಇರ್ಲಿಲ್ಲ, ತುಂಬಾ ಫುಲ್ ಇತ್ತು ನಮಗೆ.
ಹಾ, ಇದು
ತುಂಬಾ ಚೆನ್ನಾಗಿದೆ ಫೇಸ್ ಎಲ್ಲ ಈಗ. ಆಮೇಲೆ ಕೈಗೂ ಹಚ್ಕೊಳ್ತೀನಿ, ಆ ಕೈದು ಏನ್ ಪ್ರಾಬ್ಲಮ್ ಇದೆ ಅದು ತುಂಬಾ ಕ್ಲಿಯರ್ ಆಗುತ್ತೆ, ಈಚಿಂಗ್ ಎಲ್ಲ ಕಡಿಮೆ ಆಗುತ್ತೆ.
ಇಚಿಂಗ್ ಎಲ್ಲ ಕಡಿಮೆ ಆಗುತ್ತೆ. ಹಾ,
ಅಂದ್ರೆ ತುಂಬಾ ಫೇಸ್ಗಂತೂ ಫಸ್ಟ್ ಕ್ಲಾಸ್.
ಸೋಪ್ ತಗೊಂಡೋಗಿದ್ರಲ್ಲ, ಹೇಗಿದೆ ಸೋಪು? ತಗೊಂಡ್ ನಮ್ದು ನಾವೇ ಮಾಡೋದು, ಹೋಮ್ ಮೇಡ್ ಅಂತ ತಗೊಂಡೋಗಿರಲ್ಲ, ಹ್ಯಾಂಡ್ ಮೇಡ್.
ತುಂಬಾ ಚೆನ್ನಾಗಿದೆ.
ಹಾ
ನಾವ್ ಆಲೆ ಇದು ಸ್ಟಾರ್ಟಿಂಗ್ ಬಂದಾಗಿಂದನೂ ನಾನೇ ಫಸ್ಟ್ ಈ ಸೋಪ್ ತಗೊಂಡಿದ್ದು.
ಹಾ ಹಾ
ತುಂಬಾ ಚೆನ್ನಾಗಿದೆ. ನನಗೆ ಈ ಸೋಪ್ ಬಿಟ್ಬಿಟ್ಟು ಮನೇಲಿ ಎಲ್ಲಾರು ಅಷ್ಟೇನೆ, ಈ ಸೋಪ್ ಬಿಟ್ಟು ಬೇರೆ ಯಾವ ಸೋಪು ಹಾಕ್ತಾ ಇಲ್ಲ ನಾವು.
ಗ್ಲೋನೆಸ್ ಬರುತ್ತೆ, ಪಿಂಪಲ್ಸ್ ಕಡಿಮೆ ಆಗುತ್ತೆ.
ಹಾ, ಕಮ್ಮಿ ಆಗುತ್ತೆ.
ನೀವು ತಗೊಂಡಿದ್ರೆ ಏನೇನಾಗಿದೆ?
ತುಂಬಾ ಚೆನ್ನಾಗಿದೆ ಫೇಸ್ ಎಲ್ಲ ಈಗ. ಆಮೇಲೆ ಕೈಗೂ ಹಚ್ಕೊಳ್ತೀನಿ, ಆ ಕೈದು ಏನ್ ಪ್ರಾಬ್ಲಮ್ ಇದೆ ಅದು ತುಂಬಾ ಕ್ಲಿಯರ್ ಆಗುತ್ತೆ, ಈಚಿಂಗ್ ಎಲ್ಲ ಕಡಿಮೆ ಆಗುತ್ತೆ.
ಇಚಿಂಗ್ ಎಲ್ಲ ಕಡಿಮೆ ಆಗುತ್ತೆ. ಹಾ
ಅಂದ್ರೆ.
ಔಷಧ ತಗೊಂಡ ನಂತರ ನನಗೆ ಟೋಟಲ್ ದಮ್ ಅನ್ನೋದು ಹೋಯ್ತು, ಕೆಮ್ಮು ಹೋಯ್ತು, ಆಮೇಲೆ ಅಲರ್ಜಿ ಹೋಗಿದೆ.
ಹ್ಮ್ ಓಕೆ ಹ್ಮ್ ಸೂಪರ್. ಉಸಿರಾಟದ ತೊಂದರೆ ಅಥವಾ ಕಫ ಜಾಸ್ತಿ ಆಗ್ತಾ ಇದೆ, ತುಂಬಾ ಸಮಸ್ಯೆ.